Hi friends, welcome to Deepa Kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ ಬಾಲುಷ ರೀ. ಇದು ಮಾಡೋದು ಕೂಡ ಈಸಿ ಐತ್ರಿ ಮತ್ತು ಇದ್ರ ಟೇಸ್ಟ್ ಅಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಸಿಂಪಲ್ ಆಗಿ ಹೆಂಗೆ ಮಾಡೋದಂತ ಇವತ್ತು ಬಾಲುಷ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲ ಒಂದು ಕಪ್ ಆಗೋಷ್ಟು ಮೊಸರು ಹಾಕೊಂಡೀನಿ ರೀ, ಒಂದು ಚಮಚ ಆಗೋಷ್ಟು ಬೇಕಿಂಗ್ ಪೌಡ್ರ್, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸೋಡಾ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ ಬೇಕಿಂಗ್ ಸೋಡಾ. ನೋಡ್ರಿ, ಮಿಕ್ಸ್ ಆಗೋಣ ಈ ಥರ ನೊರೆ ನೊರೆ ಆಗುತ್ತೆ ರೀ ಮೊಸರಿನಾಗ ಹಾಕೋಣ. ಈಗ ಒಂದೆರಡು ಕಪ್ ಆಗುವಷ್ಟು ನಮ್ಮ ಮೈದಾ ಹಿಟ್ಟು ಹಾಕೊಂಡು ಕಲ್ಸ್ಕೊಂಡೀನಿ ನೋಡ್ರಿ ನೀಟಾಗಿ. ಇದು ಕಲ್ಸೋದಾಗನ ಬಿಸಿ ಬಿಸಿ ತುಪ್ಪ ಕಾಯಿಸಿ ಹಾಕೋಬೇಕು ನೋಡ್ರಿ. ಬಿಸಿ ತುಪ್ಪ ಹಾಕೋದ್ರಿಂದ ಜಾಸ್ತಿ ಸಾಫ್ಟ್ನೆಸ್ ಅನ್ನೋದು ಬರ್ತೈತ್ರಿ ಬಾಲುಷಿ ಒಳಗೆ. ನೋಡ್ರಿ, ಈಗ ಬಿಸಿ ತುಪ್ಪ ಹಾಕೋಣ ಚಮಚಲೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ, ಈಗ ಮಿಕ್ಸ್ ಆಗೋಣ ಒಂದು ಅರ್ಧ ಕಪ್ ಆಗೋಷ್ಟು ಅಷ್ಟೇ ನೀರು ಹತ್ತತ್ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನ ಕಲ್ಸ್ಕೊಳ್ಳುವಂತ್ರಿ ಈಗ. ನೋಡ್ರಿ, ಜಾಸ್ತಿ ಏನು ಪ್ರೆಷರ್ ಹಾಕಿ ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೇವಲ್ರಿ ಹಂಗೆ ಕಲ್ಸೋದಿಲ್ಲ ನೋಡ್ರಿ. ಜಸ್ಟ್ ಈ ಥರ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಡುವಂತ್ರಿ. ನೆಕ್ಸ್ಟ್ ಒಂದು ಕಡಾಯಿದಾಗ 2 ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡು ಅದಕ್ಕೆ 1 ಕಪ್ ಆಗೋಷ್ಟು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳುವಂತ್ರಿ. ಇದನ್ನ ಒಂದೆಳೆ ಪಾಕ ಮಾಡ್ಕೋಬೇಕು ನೋಡ್ರಿ. ಇದು ಪಾಕ ಆಗತ್ನಾಗ ಒಂದೆರಡು ಏಲಕ್ಕಿ ಜಜ್ಜಿ ಹಾಕೊಂಡೀನ್ರಿ, ಅದು ಕೂಡ ಮಿಕ್ಸ್ ಮಾಡ್ಕೊಳ್ಳುವಂತ್ರಿ ಒಂದೆರಡು ನಿಮಿಷ. ಈಗ ನಾನು ಒಂದು ಭಾಳ ಆದ್ರೆ ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ ಹಾಕೊಂಡಿನಿ ನೋಡ್ರಿ. ಜಸ್ಟ್ ಕಲರಿಗೆ ಅಷ್ಟೇ ರೀ, ಬೇಕಂದ್ರೆ ಹಾಕೋಬೋದ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದ್ರಿ ನೀವು. ನೋಡ್ರಿ, ಪಾಕ ಕೂಡ ರೆಡಿ ಆಗೈತೆ ನೋಡ್ರಿ. ಒಂದೆಳೆ ಪಾಕ ಬಂದ್ರೆ ಸಾಕ್ರಿ. ಈಗ ಇದು ಲಿಡ್ ಕ್ಲೋಸ್ ಮಾಡಿ ಸೈಡಿಗೆ ಎತ್ತಿಡುಮಂತ್ರಿ ನಾವು. ಈಗ ನೆಕ್ಸ್ಟ್ ಏನು ಮಾಡೋಮಂತ್ರಿ, ಬಾಲುಷ ಹಿಟ್ಟು ನೋಡ್ರಿ ಉಬ್ಬಿ ಬಂದೈತ್ರಿ. ಈಗ ನಾವು ಬೇಕಿಂಗ್ ಸೋಡಾ ಅದು ಹಾಕಿವಲ್ರಿ, ಹಿಟ್ಟು ನೋಡ್ರಿ ಯಾವ ಥರ ಆಗೈತ್ರಿ. ಈಗ ಕೂಡ ಕೈಲೇ ಕಲ್ಸೋದಿಲ್ರಿ, ಜಸ್ಟ್ ಈ ಥರ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ ಮೊದಲು. ಈಗ ಇದನ್ನ ಕಟ್ ಮಾಡ್ಕೋಬೇಕ್ರಿ. ಒಂದು 4 ಸರ್ತಿ ಕಟ್ ಮಾಡಿ ಇದನ್ನ ಒಟ್ಟ ಲಟ್ಟಸೋದಿಲ್ರಿ, ಒಂದು ತಿಳ್ಕೊಬೇಕ್ರಿ, ಒಟ್ಟ ಇದನ್ನ ಲಟ್ಟಸೋದಿಲ್ಲ ನೋಡ್ರಿ. ಈ ಥರ 4 ಭಾಗ ಮಾಡಿ ಇಟ್ಕೋಬೇಕು ನೋಡ್ರಿ. ಇದನ್ನು ಇನ್ನೊಂದ್ ಸರ್ತಿ ಕೈಲೇ ಪ್ರೆಸ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕ್ರಿ ನಾವು. ಈಗ ಇದು ಕಟ್ ಮಾಡೋದು ಹಿಟ್ಟು ನೋಡ್ರಿ, ಮ್ಯಾಗೆ ಲೇಯರ್ ಕಾಣಿಸತ್ತಾವಲ್ರಿ. ಇದನ್ನ ಈ ಥರ ರೌಂಡ್ ಶೇಪ್ ಮಾಡಿ ಈ ಥರ ಬಟ್ಲೆ ನಡ್ಬರ್ಕ ಇದು ಮಾಡಿದ್ರ ಸೂಪರ್ ಆಗಿ ಬಾಲುಷನ್ ರೆಡಿ ಮಾಡ್ಕೊಂಡೇವ್ರಿ. ಇದನ್ನ ಡೀಪ್ ಫ್ರೈ ಮಾಡುವಂತ್ರಿ. ಈಗ ಆ ಕಡೆ ನಾ ಎಣ್ಣೆ ಕೂಡ ಕಾಯ್ಸಾಕ್ ಇಟ್ಕೊಂಡಿನಿ ನೋಡ್ರಿ. ಬಾಲುಷ ಹಾಕೊಳತ್ತೇವ್ ನೋಡ್ರಿ. ಇದನ್ನ ಲೋ ಫ್ಲೇಮ್ ಒಳಗಿಟ್ಟೆ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರ ಹೈ ಫ್ಲೇಮ್ ಒಳಗೆ ಇಟ್ಟೇವು ಅಂದ್ರೆ ಬಾಲುಷ ಒಳಗ ಬೇಯಂಗಿಲ್ರಿ. ಹಂಗಂತೇಳಿ ಲೋ ಫ್ಲೇಮ್ ಒಳಗೆ ಇದನ್ನ ಬೇಯಿಸ್ಕೋಬೇಕು ನೋಡ್ರಿ. ಗೋಲ್ಡನ್ ಬ್ರೌನ್ ಬರುತ್ತನ ಇದನ್ನ ಚಂದಾಗೆ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆಗ. ಲೋ ಟು ಹೈ ಒಳಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಎಷ್ಟ್ ಮಸ್ತ್ ಕಲರ್ ಬಂದವಲ್ರಿ ಬಾಲುಷಾಗ. ಈಗ ನಾವು ಇದನ್ನ ಬಿಸಿ ಬಿಸಿ ಇರನ್ನೇ ಪಾಕದಾಗ ಹಾಕ್ಬೇಕು ನೋಡ್ರಿ. ಬಿಸಿ ಪಾಕ ಒಳಗೆ ಹಾಕೋದ್ರಿಂದ ಜಾಸ್ತಿ ಜ್ಯೂಸಿ ತರ ಬರ್ತವ್ರಿ ಬಾಲುಷ.
ನೋಡ್ರಿ, ಎಲ್ಲ ಥರ ಹಾಕೊಳತ್ತೀನಿ ಈಗ. ಇದನ್ನ ಏನಿಲ್ಲ ಅಂದ್ರೆ ಒಂದು 15 ನಿಮಿಷ ಪಾಕೊಳಗೆ ಕೆಳಗ ಮ್ಯಾಗ ಕೆಳಗ ಮ್ಯಾಗ ಒಂದು 2 ನಿಮಿಷ ಮಾಡ್ಕೋಬೇಕು ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋರಿ. ಒಂದು ಸರ್ತಿ ಈ ರೆಸಿಪಿ ನೀವು ಕೂಡ ಮನೆಯೊಳಗೆ ಮಾಡ್ಕೋರಿ, ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಐತೆ ನೋಡ್ರಿ. ಪರ್ಫೆಕ್ಟಾಗಿ ಸೂಪರಾಗಿ ಬಾಲುಷ ಬಂದವು ನೋಡ್ರಿ. ಒಂದು ಸರ್ತಿ ಟ್ರೈ ಮಾಡಿರಿ.